ನಮಸ್ಕಾರ ಸ್ನೇಹಿತರೆ, ಆಫ್ರಿಕಾ ವಿರುದ್ಧದ ಬಾಕ್ಸಿಂಗ್ ಡೇ ಟೆಸ್ಟ್ನ ಮೊದಲ ದಿನದಾಟದಲ್ಲಿ Team India ವಿರುದ್ಧ ತಪ್ಪು ನಿರ್ಧಾರ ಕೊಟ್ಟ ಅಂಪೈರ್ ಮೇಲೆ ಬಿತ್ತು ಏಳು ಕೋಟಿ ದಂಡ, ಎರಡು ವರ್ಷ ನಿಷೇಧ. ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ತಿಳಿಯುವ ಮೊದಲು ನೀವು ಕೂಡ Team India ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಅಗತ್ಯವಾಗಿ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಸ್ನೇಹಿತರೆ, ನಿಮ್ಮ ಪ್ರಕಾರ Virat Kohli ಮತ್ತು Rohith Sharma ಇವರಿಬ್ಬರಲ್ಲಿ ಟೆಸ್ಟ್ ಕ್ರಿಕೆಟ್ನ ಉತ್ತಮ ಆಟಗಾರ ಯಾರು ಅಥವಾ ನಿಮ್ಮ ನೆಚ್ಚಿನ ಆಟಗಾರ ಯಾರು ಅನ್ನುವ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಯಾಕಂದ್ರೆ ನೀವು ಮಾಡುವ ಒಂದೊಂದು ಕಾಮೆಂಟ್, ಒಂದೊಂದು ಲೈಕ್ ಕೂಡ ಬಹಳ ಬಹಳ ಮುಖ್ಯ. ಹೌದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವಂತೆ Team India ವು ಇದೀಗ ಸೌತ್ ಆಫ್ರಿಕಾ ವಿರುದ್ಧ ಮೂರು ಪಂದ್ಯಗಳ ಏಕದಿನ ಸರಣಿಯನ್ನ ಮುಗಿಸಿಕೊಂಡು ಎರಡು ಪಂದ್ಯಗಳ ಟೆಸ್ಟ್ ಸರಣಿಯನ್ನ ಆಡುತ್ತಿದೆ. ಈ ಎರಡು ಪಂದ್ಯಗಳ ಟೆಸ್ಟ್ ಸರಣಿಯ ಮೊದಲ ಟೆಸ್ಟ್ ಪಂದ್ಯವು ಇದೀಗ ಸದ್ಯ ಸೆಂಚುರಿಯನ್ನ ಸೂಪರ್ ಪಾರ್ಕ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆಯುತ್ತಿದೆ. ಹೌದು ಸ್ನೇಹಿತರೆ, ಇಂದಿನಿಂದ ಆರಂಭಗೊಂಡಿರುವ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಮೊದಲ ಟೆಸ್ಟ್ ಪಂದ್ಯದಲ್ಲಿ Team India ವು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡಿತು. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ Team India ವು ಇಂದಿನ ಪಂದ್ಯದಲ್ಲಿ ಉತ್ತಮ ಆರಂಭವನ್ನ ಪಡೆದುಕೊಂಡಿರಲಿಲ್ಲ. ಅಂತಿಮವಾಗಿ Team India ವು ಇಂದಿನ ಪಂದ್ಯದಲ್ಲಿ ಐವತ್ತೊಂಬತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ಇನ್ನೂರ ಎಂಟು ರನ್ ಬಾರಿಸಿದೆ. ಸ್ನೇಹಿತರೆ, ಮಂದ ಬೆಳಕಿನ ಕಾರಣದಿಂದಾಗಿ ಪಂದ್ಯವನ್ನ ಎರಡನೇ ದಿನದಾಟಕ್ಕೆ ಮುಂದೂಡಲಾಗಿದೆ. ಇಂದಿನ ಪಂದ್ಯದಲ್ಲಿ Team India ತಂಡದ ಪರ KL Rahul ಅವರು ನೂರ ಐದು ಎಸೆತಗಳನ್ನ ಎದುರಿಸಿ ಎಪ್ಪತ್ತು ರನ್ ಬಾರಿಸಿದರೆ, Virat Kohli ರವರು ಅರವತ್ನಾಲ್ಕು ಎಸೆತಗಳನ್ನು ಎದುರಿಸಿ ಮೂವತ್ತೆಂಟು ರನ್ ಸಿಡಿಸಿದ್ದೇ ಗರಿಷ್ಠ ಸ್ಕೋರ್ ಆಗಿದೆ ಸ್ನೇಹಿತರೆ. ಇನ್ನು ಅತ್ತ ಆಫ್ರಿಕಾ ತಂಡದ ಪರ ಕಗಿಸೋ ರಬಾಡರವರು ಐದು ವಿಕೆಟ್ ಕಿತ್ತು ಮಿಂಚಿದ್ದಾರೆ. ಇನ್ನು ಇದೀಗ ಇಂದಿನ ಪಂದ್ಯದಲ್ಲಿ Team India ವಿರುದ್ಧ ಈ ತಪ್ಪು ನಿರ್ಧಾರಗಳನ್ನ ಕೊಟ್ಟ ಅಂಪೈರ್ ವಿರುದ್ಧ ಇದೀಗ ಭಾರಿ ಆಕ್ರೋಶ ವ್ಯಕ್ತವಾಗುತ್ತಿದೆ. ಹೌದು ಸ್ನೇಹಿತರೆ, Rohith Sharma ಎದುರಿಸಿದ ನಾಲ್ಕು ಪಾಯಿಂಟ್ ಆರನೇ ಎಸೆತವು ರೋಹಿತ್ ರವರು ಪುಲ್ಗಟ್ಟಿ ಸಿಕ್ಸ್ ಅಟ್ಟುವ ಯತ್ನದಲ್ಲಿದ್ದರು. ಆದರೆ ಆ ಬಾಲ್ ನೇರವಾಗಿ ಬರ್ಜರ್ ಅವರ ಕೈ ಸೇರಿತು. ಆದರೆ ಆ ಚೆಂಡು ರೋಹಿತ್ ರವರ ಎದೆಯ ಭಾಗಕ್ಕಿಂತಲೂ ಮೇಲಿತ್ತು. ಹೀಗಾಗಿ ಇದು ಸ್ಪಷ್ಟವಾಗಿ ಕಾಣುತ್ತಿತ್ತು ನೋ ಬಾಲ್ ಎಂದು. ಆದರೆ ಅಂಪೈರ್ ಇದನ್ನ ಪರಿಗಣಿಸದೆ ಔಟ್ ನೀಡಿದ್ದರಿಂದಾಗಿ ಇದೀಗ ಟ್ವಿಟರ್ ಹಾಗೂ ಇನ್ನಿತರ ಸೋಷಿಯಲ್ ಮೀಡಿಯಾಗಳಲ್ಲಿ ಅಂಪೈರ್ಗಳ ವಿರುದ್ಧ ತೀವ್ರ ವಿರೋಧ ವ್ಯಕ್ತವಾಗುತ್ತಿದೆ ಸ್ನೇಹಿತರೆ. ಅಲ್ಲದೆ ಶುಭ್ಮನ್ ಗಿಲ್ ರವರ ವಿಚಾರದಲ್ಲಿಯೂ ಇದೇ ರೀತಿಯ ನಿರ್ಧಾರವು ಮೂಡಿಬಂದಿತು. ಗಿಲ್ ರವರ ಬ್ಯಾಟ್ಗೆ ಬಾಲ್ ತಾಗದೇ ಇದ್ದಿದ್ರೂ ಕೂಡ ಅಂಪೈರ್ ಔಟ್ ನೀಡಿದ ಪರಿಣಾಮದಿಂದಾಗಿ ಗಿಲ್ ಕೂಡ ಅಂಪೈರ್ನ ತಪ್ಪು ನಿರ್ಧಾರದಿಂದಲೇ ಮೈದಾನವನ್ನ ತೊರೆಯಬೇಕಾಯಿತು. ಇದೀಗ ಅಂಪೈರ್ಗಳ ಈ ಎರಡು ತಪ್ಪು ನಿರ್ಧಾರಗಳನ್ನ ವಿರೋಧಿಸಿ Team India ದ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಅಂಪೈರ್ಗೆ ಭಾರಿ ನಿರ್ಧಾರ ಹಾಗೂ ನಿಷೇಧ ಹೇರಬೇಕೆಂದು ಬಿಸಿಸಿಐಗೆ ಒತ್ತಾಯಿಸುತ್ತಿದ್ದಾರೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ? ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಮೊದಲ ಟೆಸ್ಟ್ನ ಮೊದಲ ದಿನದಾಟದಲ್ಲಿ ಅಂಪೈರ್ಗಳು ತಪ್ಪು ನಿರ್ಧಾರಗಳನ್ನ ನೀಡಿದ್ದಾರಾ ಅಥವಾ ಇಲ್ಲವಾ ಅನ್ನುವ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಯಾಕಂದ್ರೆ ನೀವು ಮಾಡುವ ಒಂದೊಂದು ಕಾಮೆಂಟ್, ಒಂದೊಂದು ಲೈಕ್ ಕೂಡ ಬಹಳ ಬಹಳ ಮುಖ್ಯ. ಮತ್ತು ನಿಮ್ಮ ಪ್ರಕಾರ ಭಾರತ ಅದೇ ರೀತಿ ಸೌತ್ ಆಫ್ರಿಕಾ ನಡುವಿನ ಈ ಮೊದಲ ಟೆಸ್ಟ್ ಪಂದ್ಯವನ್ನ Team India ಗೆಲ್ಲಬಹುದು ಅನ್ನುವ ಹಾಗಿದ್ರೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.